ಸ್ನೇಹಿತರೆ, ಇಡೀ ರಾಜ್ಯದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಹೋರಿ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಸ್ವಲ್ಪ ಮಾಹಿತಿ ಕೊಡ್ತೀರಾ? ಇದು ಮಸಾಲೆ ಜಯರಾಮ್ ಅವ್ರದ್ದಲ್ವ, ತುರುವೇಕೆರೆ?
ಹೇಳಿ ಸರ್. ಹೌದು ಸರ್.
ಸೊ ಇದು ಯಾವ ಉದ್ದೇಶಕ್ಕಾಗಿ ಸಾಕ್ತಾ ಇದ್ದೀರಾ, ಈಗಾಗಲೇ ಏನೆಲ್ಲ ಆಗಿದೆ ಅದು ತಿಳಿಸ್ಬೋದಾ?
ಸರ್, ಇದು ಕರ್ನಾಟಕದಲ್ಲಿ ಯಾವ ಇದನ್ನು ಬಿಟ್ಟರೆ ಇದನ್ನ ನೋಡಿ ಓರಿ ಯಾವುದೂ ಇಲ್ಲರ.
ಹಾಂ ಹಾಂ
ಇದು ಮಂಡ್ಯ ಮಳವಳ್ಳಿ ತಾಲೂಕಲ್ಲಿ ಇದ್ದಿದ್ದು.
ಹಾಂ ಹಾಂ
ಇದು ನಮ್ಮ MLA ಸಾಹೇಬ್ರು ಮಸಾಲ ಜಯರಾಮಣ್ಣರು ತುರುವೇಕೆರೆ ತಾಲೂಕಿಗೆ ತಂದು ಅಭಿವೃದ್ಧಿ, ಇದು ಬೆಳವಣಿಗೆ ಬೆಳೀಲಿ ಅಂತ ಫ್ರೀ ಊಟನೂ ಫ್ರೀ, ಹೊಸ ಓರಿ ಬಿಡ್ಸೋಕೆ ಬಂದವ್ರಿಗೂ ಓರಿನೂ ಫ್ರೀ ಇಲ್ದಂಗೆ ಬೆಳೆಸ್ತಾ ಇದ್ದಾರೆ ನಮ್ಮ ತುರುವೇಕೆರೆ ತಾಲೂಕಲ್ಲಿ.
ಓಕೆ ಓಕೆ ಹಾಂ ಹಾಂ ಫ್ರೀಯಾಗಿ. ಹಾಂ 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 ಓಕೆ ಓಕೆ
ಇದು ಇದ್ರ ಉದ್ದ ಗನ್ನ ಒಂದು ಪನ್ನ ಎತ್ತರ.
ಓಕೆ ಅದೇ ಓಕೆ ಓಕೆ
ಇದು ನೋಡಿ ಸಾರಂಗ ಸಾರಂಗ ಜಿಂಕೆ ಜಿಂಕೆ ಇದ್ದಂಗೆ. ಇದು ಸುಮ್ಮನೆ ಇದ್ದರೆ ಒಳ್ಳೆಯದು, ಕೆಣಕಿದ್ರೆ ಭಾರಿ ಕಷ್ಟ.
ಹಾಂ ಹೌದಾ?
ನಾಗರಾವು ಜೋಬಲ್ ಇದ್ದಂಗೆ, ನಾಗರಾವ್ ಜೋಬಲ್ ಇದ್ದಂಗೆ ಭಾರ ಅಪಾಯಕಾರಿ.
ಹಾಂ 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 ತುಂಬ ಅಪಾಯಕಾರಿ ಭಾಳ.
750 ನಮ್ಮ ಹತ್ರ ಬಂದಮೇಲೆ 750 ಹೊಸ ಕ್ರಾಸಿಂಗ್ ಆಗಿದೆ,
750 ಹಸುಗಳಿಗೆ ಕ್ರಾಸ್ ಮಾಡಲಾಗಿದೆ ಈಗಾಗಲೇ.
ಕ್ರಾಸಿಂಗ್ ಆಗಿದೆ.
ಓಕೆ ಓಕೆ ಇದ್ರ ವಯಸ್ಸು ನೀವು ತಂದ 5 ವರ್ಷನಾ ಅಥವಾ ಹುಟ್ಟಿ 5 ವರ್ಷ ಆಗಿದೆ?
5 ವರ್ಷ, ಹುಟ್ಟಿರೋದೇ 5 ವರ್ಷ, 5 ವರ್ಷ.
ಓಕೆ. ಸೊ ದಿನ ಇದನ್ನು ಆರೈಕೆ ಮಾಡೋದು ನೀವೇನಾ, ಇನ್ನು ಇದರ ಜನಗಳು ಇಲ್ಲ?
ಎಲ್ಲ ನಾವೇ ಹೆಚ್ಚಿಗೆ ಇದು ಮಾಡೋದು ನಾವೇನೆ.
ಓಕೆ
ಅಲ್ಲಿ ನೋಡ್ಕೊಳ್ಳೋಣ ಅವರು ಇದ್ದಾರೆ.
ಓಕೆ
ನಾವು ಕ್ರಾಸಿಂಗ್ ಬಂದಾಗ ನಾನೇ ಬರಬೇಕು, ಯಾರೂ ಬಿಡೋಂಗಿಲ್ಲ, ನಾನೇ ಇರಬೇಕು.
ಬರ್ಬೇಕು. ಹಾಂ, ಆ ಕಾರ್ಯ ಮಾಡೋದು ಸ್ವಲ್ಪ ಅಪಾಯಕಾರಿನೇ ಅಲ್ವಾ, ಅದನ್ನ ಹ್ಯಾಂಡ್ಲ್ ಮಾಡೋದು ಅಲ್ಲಿ?
ಹೌದು ಹೌದು ಹೌದು.
ಓಕೆ
ಇದರಿಂದ ನಮ್ಮ ಸಾಹೇಬರು ಫ್ರೀ ಬಿಡ್ತಾ ಇದ್ದಾರೆ. 26 ಲಕ್ಷ ಕೊಟ್ಟು ಇದನ್ನು ತುರುವೇಕೆರೆ ತಾಲೂಕಿಗೆ ತಗೊಂಬಂದು 1 ರೂಪಾಯಿ ದುಡ್ಡಿಲ್ದಂಗೆ ಬಂದರಿಗೆ ಊಟ ತಿಂಡಿ ಫ್ರೀ
ಹಾಂ ಹಾಂ ಓಕೆ. ನಾಟಿ ತಳಿಗಳನ್ನು ಉಳಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ, ಸದುದ್ದೇಶದಿಂದ ಸಾಹೇಬರು ಮಾಡ್ತಿರ್ತಕ್ಕಂಥದ್ದು ಇದು ಒಳ್ಳೆಯ ಉದ್ದೇಶ.
ಉದ್ದೇಶ ಮಾಡ್ತಾ ಇದ್ದಾರೆ ಅಂತ ಕಲ್ಗೆ.
ರೈತರೇ ನೋಡಿ ಇದನ್ನು ಬಳಸ್ಕೋಬೋದು ಮಾಹಿತಿನ.
ಇದನ್ನು ಸಾಕ್ಬೇಕಾದ್ರೆ ಸರ್, ಇದು ಇವತ್ತು ಬಂದು 3 ದಿವಸ ಆಗಿದೆ, ತಿಂಡಿ ತಿಂತಾ ಇಲ್ರ.
ಹಾಂ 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 ಹಾಂ
ಯಾಕೆ ಈ ಜಾಗದಲ್ಲಿ ಅವು ಇವು ಇರಬಾರ್ದು, ವಾಸನೆ ಇರಬಾರ್ದು. ಇದು VIP ಬೆಳೆದಂಗೆ, VIP ಬೆಳೆದಂಗೆ.
ಹಾಂ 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 ಹಾಂ
ಇವನು ತಿನ್ನೋ ತಿಂಡಿನೇ ಬೇರೆ.
ಅದಕ್ಕೆ ಪ್ರೈವಸಿ ಇರಬೇಕದು.
ಎಲ್ಲೇ ಹೋದ್ರೂ ಅದಕ್ಕೆ ಫಸ್ಟ್ ಪ್ರೈಜು ಇಲ್ಲ ಅನ್ನಂಗೆ ಇಲ್ಲ, ಬಂದಿದೆ ಬಂದಿದೆ.
ಹಾಂ ಬಂದಿದೆ. ಓಕೆ ಓಕೆ. ಸೊ ಇದಕ್ಕೆ ಇಟ್ಟಿರೋ ಹೆಸರು ekalavya.
ekalavya
ekalavya. ಓಕೆ, ನೋಡಿದರೆ ಭಯ ಆಗೋ ರೀತಿಯಲ್ಲೇ ಇದೆ ಅದು.
ನೋಡಿ ಸರ್, ಬೆಳಗ್ಗೆ ಅಲ್ಲಿ ಇದು ಕೊಡ್ಕೊಂಡೋಗಿದ್ದೆ ವಾಕು.
ಹಾಂ ಹಾಂ
ಅವನು ಬೇರೆ ಜಾಗ ಆ ಜಾಗದಲ್ಲಿ ಬಿಟ್ಟರೆ ಬರ್ತಾ ಇರ್ತಾನೆ. ಒಂದು ಸ್ವಲ್ಪ ಜಾಸ್ತಿ ಹೊಡೆದೆ, ನಡಿಯೋ ನಡಿಯೋ ಹೋಗೋಣ ಅಂದರೆ ತಿರ್ಕೊಂಡು ನನಗೆ ಹೊಡೆದ.
ಹಾಂ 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 ಹೊಡೆದು ಬಿಟ್ರು ನೋಡಿ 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 ಅದಾಗಲಿ.
ಹಾಂ,
ಓ, ಎಷ್ಟು ಜನ ಇದ್ರಿ ನೀವು ಹ್ಯಾಂಡ್ಲ್ ಮಾಡೋರು ನೀವು?
ಹಿಂಗೆ ಒಂದು.
ಅಂದರೆ ಅಪರಿಚಿತರು ಬಂದರೆ ಇದನ್ನೇನು ಮುಟ್ಟಕ್ಕಾಗಲ್ಲ.
ಹಾಂ ಹಾಂ ಹಾಂ, ಮುಟ್ಟಂಗಿಲ್ಲ. ಈಗ ನಾನು ಇಲ್ಲಿ ಮುಟ್ಟಿದ್ದೀನಲ್ಲ, ಏಕ್ದಮ್ ಹಿಂಗೆ ಯಾರು ಬಂದು ಮುಟ್ಟಂಗಿಲ್ಲ ಮುಟ್ಟಂಗಿಲ್ಲ.
ಹಾಂ, ಮುಟ್ಟಂಗಿಲ್ಲ. ಓಹೋ,
ಇದು ಏನು ಮಾಡಿದ್ರು ಏನೂ ಇಲ್ಲ.
ಹಾಂ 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 ಓಕೆ.
ನಾಗರಾವ್ ಹೆಂಗಿದೆ ಹೆಂಗೆ ಈಗ ನೋಡಿ, ಈಗ ನೋಡಿ ಎದೆ ಎತ್ತಾನೆ, ಎತ್ತ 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 ಎತ್ತವ. ಹ್ಞೂ
ಹಾಂ ಹಾಂ ಹಾಂ. ಸೊ ನಿಮ್ಮ ಭಾಷೆ ಅದಕ್ಕೆ ಅರ್ಥ ಆಗ್ತದೆ ಈಗ, ನಿಮ್ಮ ಭಾಷೆ ಅರ್ಥ.
ಆಗುತ್ತೆ ಆಗುತ್ತೆ. ಈ ಮೂಗ್ದರ ಮುಟ್ಟಂಗಿಲ್ಲ ಅಣ್ಣ, ಯಾರುವೆ ಟಚ್ ಮಾಡೋಂಗಿಲ್ಲ, ಅದಕ್ಕೆ ಟಚ್ ಮಾಡೋಂಗಿಲ್ಲ.
ಹಾಂ ಹಾಂ ಹಾಂ. ಹೋಗೋಯ್ತು. ಹ್ಞೂ.
ಸುಮ್ಮನೆ ಹಿಂಗೆ ಮುಂದೆ ತಗೊಂಡು ಹೋಗಂಗಿಲ್ಲ ಅದಕ್ಕೆ.
ಹಾಂ ಹಾಂ ಹಾಂ.
ಏಯ್ ಸುಂದರವ,
ಓಕೆ
ಬುದ್ಧಿ ಸರಿ.
ಓಕೆ, ಧನ್ಯವಾದಗಳು. ನಿಮ್ಮ ಹೆಸರು?
ಈಶಾಣ ಅಂತ.
ಧನ್ಯವಾದಗಳು ಈಶಣ್ಣವರೇ. ಓಕೆ, ಮಾಹಿತಿ ಕೊಡಿ.
ನಮಸ್ತೆ ಸರ್.
ಆಫ್ ಮಾಡು. ಇದು ನಿಮ್ಮದು ಯಾವ ಊರು?
ಕೇಳಿ ಕೇಳಿ
ಇದು ಎಷ್ಟು ವರ್ಷದಿಂದ ಇಟ್ಕೊಂಡಿದ್ದೀರಿ?
ಸರ್ ನಮಸ್ಕಾರ. ನಾವು ಇದು 1-2 ವರ್ಷ, ಒಂದು ವರ್ಷದಿಂದ ಇಟ್ಕೊಂಡಿದ್ದೀವಿ. ಇದು ತುರುವೇಕೆರೆ ತಾಲೂಕು ಮಸಾಲೆ ಜಯರಮಣ್ಣ ಅಂತದ್ದು, ಮಸಾಲೆ ಜಯರಮಣ್ಣರದು.
ಹಾಂ ಹಾಂ
ಇದು ಎರಡಲ್ಲೂ ಬಿದ್ದಿದೆ, ಇದು ಎರಡಲ್ಲೂ. ಅದು ekalavya, ಇಡೀ ರಾಜ್ಯದಲ್ಲೇ ಹೈಯೆಸ್ಟ್ ಪ್ರೈಜ್ ಅದು.
ಹಾಂ ಹಾಂ.
7-7.5 ಅಡಿ ಉದ್ದ ಇದೆ ಅದು ಮೇಲ್ ಮಾಡಿ. ಇದು ಎರಡಲ್ಲು ಸರ್, ಎರಡಲ್ಲಿದೆ. ಬೇಬಿ ಜಾತ್ರೆಲೆಲ್ಲ ಎಲ್ಲ ಕಡೆ ಪ್ರೈಜ್ ಮಾಡಿದೆ.
ಸೊ ಇದು ಜಾತ್ರೆಗಳಲ್ಲಿ ಅಲ್ಲಿ ಪ್ರದರ್ಶನಗಳಲ್ಲಿ ಇಡ್ತೀರಲ್ವಾ ಪ್ರೈಸ್ಗಾಗಿ?
ಪ್ರದರ್ಶನಕ್ಕೆ ಪ್ರೈಜ್ಗೋಸ್ಕರ ಹೋಗ್ತೀವಿ ಸರ್.
ಬಟ್ ಇದರಿಂದ ಏನು ಕೆಲಸ ಏನು ಮಾಡೋದಿಲ್ಲ.
ಹಾಂ, ಕೆಲಸನೂ ಮಾಡ್ತೀವಿ, ಸುಮಾರು ಕೆಲಸ ಮಾಡ್ತೀವಿ ಸರ್.
ಸೊ ಈಗಿನ ಬೆಲೆ ಇದು 10.5 ಲಕ್ಷ ಜೋಡಿಗೆ.
ಸರ್ 10.5 ಲಕ್ಷ ಇದು, 10.5 ಲಕ್ಷ ಜೋಡಿಗೆ 10.5 ಲಕ್ಷ.
ಸೊ ಅದು ಕೊನೆಯಲ್ಲಿ ಹೇಳಿದ್ರಲ್ಲ, ಅದು ಒಂಟಿ ಅಲ್ಲ, 26 ಲಕ್ಷ ಒಂದು.
ಅದು 26 ಲಕ್ಷ, 26 ಲಕ್ಷ ಒಂದು.
ಅದು ತಳಿ?
ಅದು ತಳಿ ನಮ್ಮ ಸಾಹೇಬರು ತೋಟದಲ್ಲಿ ಇಟ್ಕೊಂಡಿದ್ದಾರೆ.
ಹಾಂ ಹಾಂ.
1,000 ಹಸಿಗೆ ಕ್ರಾಸಿಂಗ್ ಮಾಡಿಸಿದ್ದೀವಿ.
ಓ, ಅದನ್ನು ಬ್ರೀಡಿಂಗ್ ಪರ್ಪಸ್ಗೆ ಬಳಸ್ತಾ ಇದ್ದೀರ.
ಹಾಂ, ಫ್ರೀ ಕ್ರಾಸಿಂಗು. ಹಾಂ, ಬ್ರೀಡಿಂಗ್ ಕ್ರಾಸಿಂಗು 1,000 ಹಸಿಗೆ ಕ್ರಾಸಿಂಗ್ ಮಾಡಿಸಿದ್ದೀವಿ, ಫ್ರೀ ಅದು.
ಸ್ನೇಹಿತರೆ, ಜಾನುವಾರುಗಳಲ್ಲಿ ಕೆಲವು ತಳಿಗಳು ಕೆಲವು ಪ್ರದೇಶಕ್ಕೆ ಸೀಮಿತವಾಗಿರ್ತವೆ. ಇಂಥ ಜಾಗಕ್ಕೆ ಕೃಷಿ ಮೇಳಕ್ಕೆ ಬಂದಾಗ ನೀವು ಎಲ್ಲ ಪ್ರದೇಶದಲ್ಲಿರ್ತಕ್ಕಂಥ ಜಾನುವಾರುಗಳು ನೋಡ್ಬೋದು. ಅಂಥದ್ದೊಂದು ವಿಶೇಷ ತಳಿ ನೋಡಿ, ಇದರ ಎತ್ತರ ಗಾತ್ರ ನೋಡ್ಬೋದಲ್ವಾ. ಈ ತಳಿ ಯಾವುದು, ಇದರ ವಿಶೇಷತೆಗಳು ಯಾವುದು, ಇದನ್ನು ಸಾಕಿರ್ತಕ್ಕಂಥವ್ರು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆಯವರು. ಅವರಿಂದಲೇ ಮಾಹಿತಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದು ತಳಿ ಹೆಸರು.
ಅಣ್ಣ, ಇದು ತಳಿ ಹೆಸರು punganur ಅಂತ.
ಹಾಂ,
ಇದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರಿಸೇವೆ ಮೆಟ್ಟಿಕೆರೆ ಅಣ್ಣ ಊರು. ಸಂದೀಪಣ್ಣ ಅಂತ ಅವರು ಸಾಕ್ತಿರೋದಣ್ಣ. ಇವ್ರದ್ದೇ ಎಣ್ಣೆ ಗಾಣ ಇದೆ ಅಣ್ಣ. ಇವರೇ ಕರು ಬ್ರೀಡ್ ಮಾಡಿಕೊಂಡು ಇವರೇ ಇದು ಮಾಡ್ಕೊಂಡಿರೋದಣ್ಣ. ಇವ್ರ ಜೊತೆ 3 ಲಕ್ಷ ಹೇಳ್ತಿದಾರಣ್ಣ.
ಜೊತೆ ಇದು ವಯಸ್ಸು ಎಷ್ಟಾಗಿರ್ಬೋದು ಈಗ ಇದಕ್ಕೆ?
ಅಣ್ಣ, ಇದಕ್ಕೆ 3-3 ವರ್ಷ ಅಣ್ಣ.
3-3 ವರ್ಷ ಆಗಿದೆ.
ಹಾಂ, ಅವರೇ ಬ್ರೀಡ್ ಮಾಡ್ಕೊಂಡು ಬೆಳೆಸಿರೋದಣ್ಣ.
ಅವರೇ ಬ್ರೀಡ್ ಮಾಡ್ಕೊಂಡು ಬೆಳೆಸಿರೋದು. ಸೊ ಗಾಣದಲ್ಲಿ ಎಣ್ಣೆ ತೆಗೆಯೋ ಕೆಲಸಕ್ಕೆ ಇದನ್ನು ಬಳಸ್ತಾರಾ?
ಇದನ್ನ ಬಳಸ್ತಾರಣ್ಣ.
ಓಕೆ, ಗಾಣಕ್ಕೆ ಮಾತ್ರ ಬಳಸ್ತಾ ಇದ್ದಾರೆ ಸದ್ಯಕ್ಕೆ.
ಅಲ್ಲೇ ಇದೆ ನೋಡಿ ಅಣ್ಣ, ಗಾಣಕ್ಕೆ ಮಾತ್ರ ಬಳಸ್ತಿದ್ದಾರೆ ಅಷ್ಟೇ ಅಣ್ಣ.
ಹಾಂ, ಅಲ್ಲಿ. Okay okay.
ಇವು ಲೋ ಮೇಂಟೆನೆನ್ಸ್ ಅಣ್ಣ, ಜಾಸ್ತಿ ಮೇಂಟೈನ್ ಮಾಡೋ ಅಂಥವಿಲ್ಲ.
ಹಾಂ ಹಾಂ. ಇಲ್ಲ,
ಇವಕ್ಕಾದ್ರೆ ಜಾಸ್ತಿ ಖರ್ಚು ಬರ್ತಾವಣ್ಣ, ಜಾಸ್ತಿ ಖರ್ಚು ಬರ್ತವೆ.
ಇದಕ್ಕೆ ಜಾಸ್ತಿ ಬರ್ತದೆ.
ಸಂದೀಪ್ ಅಣ್ಣವ್ರು ಸುಮಾರು ಹೋರಿ ಕಟ್ಟಿದಾರಣ್ಣ.
ಹಾಂ ಹಾಂ.
ಒಂದು 7-8 ಸತಿ ಹೋರಿ ಕಟ್ತಾರೆ, ಬೂಕ ಜಾತ್ರೆ ಮಾಡ್ತಾರೆ.
ಸೊ ಮಾರಾಟಕ್ಕೆ ರೈತರುಗಳಿಗೆ ಬೇಕು ಅಂದರೆ ಇವರು ಬಳಿ ಸಿಗುತ್ತೆ.
ಹಾಂ, ಕೊಡ್ತಾರಣ್ಣ. 3 ಲಕ್ಷ ಹೇಳ್ತಿದ್ದಾರೆ.
ಇದು 3 ಲಕ್ಷ ಹೇಳ್ತಿದ್ದಾರೆ ಈಗ.
ಹಾಂ, ಜೊತೆ 3 ಲಕ್ಷ ಹೇಳ್ತಿದ್ದಾರೆ.
ಓಕೆ, ಧನ್ಯವಾದಗಳು. ಇದು ಸುಮಾರು ಜನಕ್ಕೆ ಚಿರಪರಿಚಿತ ಇರ್ತಕ್ಕಂಥದ್ದು hallikar ತಳಿ.
ಬೇಡ ಬೇಡ, ಇವಾಗ ಮನೆ ಕಂಡೈತಣ್ಣ, ಬೆಳಗಿಂದ ಎದ್ದೈತೆ.
ಸೊ ಇದ್ರ ಬೆಲೆ ಏನಾಗ್ಬೋದು, ಇದು ಅವರೇ ಬ್ರೀಡ್ ಮಾಡಿದ್ದ ತಿಳ್ಕೊಳ್ಳೋಣ.
ಸೊ ಇದು ಎಷ್ಟು ವರ್ಷದ್ದಿರ್ಬೋದು ಅಂದಾಜು?
ಅಣ್ಣ ಇದೊಂದು 5 ವರ್ಷದ ಇರ್ಬೋದು ಅಣ್ಣ. ಇವಾಗ ಕಡೆ ಕಡೆ ಹಾಂ ಅಲ್ಲಿ ಲೆಕ್ಕದಲ್ಲಿ ಹೇಳ್ತಾರೆ, ಕಡೆ ಎಲ್ಲ ಅಣ್ಣ.
ಅಲ್ಲೂ ಲೆಕ್ಕದಲ್ಲಿ ಹೇಳೋದಾದರೆ? ಅಲ್ಲೂ ಲೆಕ್ಕದಲ್ಲ ಸೊ ಇಲ್ಲ, ಅವ್ರು ಸಂದೀಪ್ ಅವರೇ ಬ್ರೀಡ್ ಮಾಡ್ಕೊಂಡಿರೋದ, ಅವ್ರು ಕೊಂಡಿರೋದು, ಅವ್ರು ಕೊಂಡ್ಕೊಂಡಿರೋದು ಅದು.
ಇಲ್ಲ ಇಲ್ಲ ಅಣ್ಣ, ತಗೊಂಡಿರೋದು. ಹಾಂ, ಇದ್ರ ಹೆಸರು ಭೀಮಾ ಅಂತ ಅಣ್ಣ, ಅದ್ರ ಹೆಸರು ಅರ್ಜುನ ಅಂತ.
ಓಕೆ, ಹಾಂ ಹಾಂ.
ಇವರು ತಗೊಂಡಿರೋದಣ್ಣ 10 ಲಕ್ಷ ವ್ಯಾಪಾರ ಹೇಳ್ತಾವ್ರಣ್ಣ.
ಇದು ಏನಾದರೂ ಕೆಲಸ ಕಾರ್ಯಕ್ಕೆ ಬಳಸ್ತಾ ಇದ್ದಾರಾ?
ಅಣ್ಣ ಮಾಡ್ಬೋದು, ಇವ್ರು ಮಾಡ್ತಿಲ್ಲ ಅಣ್ಣ, ಶೋಕಿಗೆ ಇಟ್ಕೊಂಡಿರೋದಷ್ಟೇ, ಜಾತ್ರೆ ಮಾಡೋಕ್ಕೋಸ್ಕರ.
ಇವರೇನು ಮಾಡ್ತಾ ಇಲ್ಲ, ಶೋಕಿಗೆ ಸುಮ್ಮನೆ ಬ್ರೀಡ್ ಮಾಡ್ತಾ ಇದ್ದಾರೆ, ಜಾತ್ರೆಗಳಲ್ಲೆಲ್ಲ ಪ್ರದರ್ಶನಕ್ಕೆ ಇಡ್ತಾರೆ.
ಜಾತ್ರೆಗಳಿಗೆ ಇವ್ರು ಬೂಕ ಜಾತ್ರೆ ಮಾಡ್ತಾರಣ್ಣ ಮೇಯ್ನಾಗಿ, ಬೂಕಕ್ಕೋಸ್ಕರ ನಾವು ಇವ್ರು ಸಾಕೋದಣ್ಣ.
ಹೌದಾ? ಹಾಂ ಹಾಂ ಹ್ಞೂ
ಬೂಕು ಜಾತ್ರೆಯಲ್ಲಿ ಒಂದು 7-8 ಜೊತೆ ಮೆರವಣಿಗೆ ಮಾಡ್ತಾರೆ ಸಂದೀಪಣ್ಣ ಅಂತ.
ಹಾಂ ಹಾಂ. Okay okay.